ಇವಾಗ ಇದೇ ವಿಚಾರಕ್ಕೆ ಬರ್ತೀನಿ. ಸೊ ಎಲ್ಲೋ ಒಂದು ಕಡೆ ಎಡವಿ, ಎಲ್ಲೋ ಒಂದು ಅರಿದೆ ತಪ್ಪಾಗಿದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ, ಏನೋ ಒಂದು ಕಮೆಂಟಿಂದ ಮತ್ತಿನ್ನೇನೋ ಹಂತಕ್ಕೆ ಹೋಗಿ ಇನ್ನೇನೋ ಆಗಿ ಇವಾಗ ಕಾರಾಗೃಹದಲ್ಲಿ ಅವರ ಪರಿಸ್ಥಿತಿ ನೋಡೋಕ್ಕಾಗ್ತಾ ಇಲ್ಲ ಸಾಕಷ್ಟು ಜನರಿಗೆ. ಗೊತ್ತಿಲ್ಲ ಏನಾಗಿದೆ ಅಂತ ಹೇಳ್ಬಿಟ್ಟು.
ಹೌದು,
ಬಟ್ ಕಾನೂನನ್ನು ಕೈಗೆತ್ಕೊಂಡಿದ್ದೇ ಆ ಒಂದು ಸಂದರ್ಭಕ್ಕೆ ಕಾರಣ ಆಯ್ತಾ ಅನ್ನುವಂಥದ್ದು.
ಈಗ ಎರಡು ವಿಧ ಇದೆ ಇಲ್ಲಿ. ಒಂದು ಕರೆದು ಒಂದು ಎರಡು ಹೊಡೆದ ಮುಖಕ್ಕೆ ಬಿಟ್ಟು ಬುದ್ಧಿ ಹೇಳಿ ಕಳಿಸುವ ಅಂತೇಳಿ. ಅದು ಈ ಲೇಡೀಸ್ ಕೇಸಲ್ಲೆಲ್ಲ ಆ ಥರ ಆಗ್ತದೆ. ಅದು ಸೈಕಾಲಜಿ ಪ್ರಾಬ್ಲಮ್. ನಾನು ಆ ಥರದ್ದು, ನಾನು ಒಂದು ವೆಹಿಕಲ್ ನಮ್ಮ ಕಾರಲ್ಲಿ ಹೋಗ್ತಿರೋ ಫ್ಯಾಮ್ಲಿಗೆ ಹೆಣ್ಣು ತಂಗಿ ಅಕ್ಕ ಫಾಲೋ ಮಾಡ್ಕೊಂಬರೋದು, ನಾನು ಕಾರು ಮುಂದೆ ಹಿಂದೆಯಿಂದ ಫಾಲೋ ಮಾಡ್ಬೋದು. ಮಿರರಲ್ಲಿ ನೋಡಿದೆ ನಾನು ಒಂದು ಸಾರಿ, ಒಂದೇ ಬೈಕು ಮನೆ ಹತ್ರ ಕೂಡ ಬಂದು ಮನೆ ನೋಡ್ಕೊಳ್ಳೋಕ್ಕೆ. ಸರಿ, ನಂಬರ್ ಪ್ಲೇಟೆಲ್ಲ ಹಾಗೇ ನೋಡಿ ಮಾಡಿದೆ. ಮನೆಯಲ್ಲಿ ತಾಯಿ ಹತ್ರ ಮಿಸಸ್ ಅಲ್ಲ ತಂಗಿ ಹೇಳ್ತಿದ್ದಾರೆ, ಹರೀಶರಿಗೆ ಹೇಳ್ಬೇಡ, ಹರೀಶ್ ಗೊತ್ತಾಗೋದು ಬೇಡ, ಯಾಕೆಂದರೆ ಹರೀಶ್ ಹೊಡಿಯೋಕೆ ಹೋಗ್ತಾರೆ, ತೊಂದರೆ ಬಾರ್ದು ಅಂತ ಒಂದು ನಮ್ಮಿಂದ. ಇದು ಆ್ಯಕ್ಚುಲಿ ಕಾಮನ್. ಒಂದು ಹೆಣ್ಣನ್ನು ನೋಡೋದು ಅಥವಾ ತಮಾಷೆ ಮಾಡಬಾರ್ದು, ಫಾಲೋ ಮಾಡಬಾರ್ದು, ನೋಡ್ಬೋದು, ತಪ್ಪೇನಿಲ್ಲ ಕಣ್ಣಲ್ಲಿ ನೋಡಿ. ಆದರೆ ಅಣ್ಣಂದರಿಗೆ ಅದು ಅವಾಗಿದ್ದೆಲ್ಲ ಬಿಸಿ ರಕ್ತ.
ಹ್ಮ್
ನಾನು ಮನೆಗೆ ಅದು ಇರುತ್ತೆ ಆಗ ಪೀರಿಯಡಲ್ಲಿ ರೀ. ಈಗ ಸೋಷಿಯಲ್ ಮೀಡಿಯಾ ಈಗ ಬದಲಾವಣೆ ತುಂಬ ಆಗೋಗಿದೆ. ನೋಡ್ತಾ ಇದ್ದೆ ನಾನು, ಅಬ್ಸರ್ವ್ ಮಾಡಿದೆ, ಬಿಟ್ಟೆ. ಬಿಟ್ಟ ಮೇಲೆ ಟಕ್ಕ ಅವ್ರು ತಿರುಗಿ ಹೋದ ಬೈಕಲ್ಲಿ. ಹೋದ ತಕ್ಷಣ ನಾನು ಮನೆಯವರು ಆಯಿತು ತಂಗಿನಲ್ಲಿ ಇಳೀರಿ ಅಂದೆ. ಸೀದಾ ಫಾಲೋ ಮಾಡ್ಕೊಂಡು ಹೋದೆ, ಅವ್ನ ಮನೆಗೆ ಹೋದೆ ಸೀದಾ. ಮನೆಯಲ್ಲಿ ಅವರ ತಾಯಿ ತಂದೆ ಎಲ್ಲ ಹಿಡಿದು ಹೊಡೆದಿದೆ. ಅದು ಸೈಕೋಪಾತ್ ಅಂತೀವಿ, ಸೈಕಾಲಜಿ ಪ್ರಾಬ್ಲಮ್ಸ್.
ಹ್ಮ್ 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 ಹ್ಮ್.
ಅವರಿಗೆ ಅವರ ತಂದೆ ತಾಯಿ ಮುಂದೆನೇ ಹೊಡಿಬೇಕು, ಬುದ್ಧಿ ಕಲಿಸ್ಬೇಕು. ಬರಲ್ಲ ಇದು. ನೀವು ಒಬ್ಬರೇ ಅಂದರೆ ನೆಕ್ಸ್ಟ್ ತಿರ್ಗಾ ಸ್ಟಾರ್ಟ್ ಮಾಡ್ತಾರೆ ಒಂದು ಇನ್ನೊಂದು ರೂಪದಲ್ಲಿ. ತಂದೆ ತಾಯಿ ಗೊತ್ತಾಯ್ತು, ಇಲ್ಲ ಹೆಂಡತಿ ಗೊತ್ತಾಯ್ತು, ತಂಗಿ ಗೊತ್ತಾಯ್ತು ಅಂದಾಗ ಅವ್ರಿಗೆ ಭಯ ಆಗುತ್ತೆ, ಫ್ಯಾಮಿಲಿ ಗೊತ್ತಾಯ್ತು ಮತ್ತು ಅವ್ರು ಕಮ್ಮಿ ಆಗುತ್ತೆ.